ವಿಶ್ವದ ಆರನೇ ಅತಿ ದೊಡ್ಡ ರಿಟೇಲರ್ ಚಿನ್ನದ company Malabar gold and diamonds ತನ್ನ ಗ್ರಾಹಕರಿಗಾಗಿ ಹೊರತಂದಿರುವಂತಹ ನೋವಾ ವಜ್ರಾಭರಣ ಸಂಗ್ರಹವನ್ನು ಉಡುಪಿಯ ಮಳಿಗೆಯಲ್ಲಿ ಶುಕ್ರವಾರ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ದೀಪ್ತಿ ಪೈ, ಐಶ್ವರ್ಯ ಜಿ ಭಂಡಾರಿ ಹಾಗೂ ಶ್ರೇಯಾ ಎಸ್ ಪೂಜಾರಿ ಅವರು ನೂತನ ನೋವಾ ವಜ್ರಾಭರಣವನ್ನು ಅನಾವರಣಗೊಳಿಸಿದರು. ಹದಿಮೂರು ದೇಶಗಳಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿರುವ ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಈ ಹೊಸ ಆಭರಣ ಸಂಗ್ರಹ ಬಿಡುಗಡೆಯೊಂದಿಗೆ ಕರೀನಾ ಕಪೂರ್ ಅವರನ್ನು ರಾಯಭಾರಿಯನ್ನಾಗಿ ನೇಮಿಸಿದೆ. ವಿನೂತನ ವಿನ್ಯಾಸದಿಂದ ಕೂಡಿರುವ ಆಭರಣಗಳ ಸಂಗ್ರಹವು ವಿಶೇಷ ವೇವ್ಸ್, ಫಾರ್ಮ್ಸ್, ಫೋಲ್ಡ್ ಮತ್ತು ಟೆಕ್ಟರ್ಗಳನ್ನು ಒಳಗೊಂಡಿದೆ. ಇದನ್ನು ವಜ್ರಾಭರಣದ ಐಷಾರಾಮಿ ತುಣುಕುಗಳನ್ನು ಬಳಸಿ ಅತ್ಯಂತ ಜಾಣ್ಮೆ ಹಾಗೂ ನಿಖರತೆಯಿಂದ ಸಿದ್ಧಪಡಿಸಲಾಗಿದೆ. ನುವಾ ಸಂಗ್ರಹವನ್ನು ಉತ್ಸಾಹದಿಂದ ಪರಿಚಯಿಸಲಾಗಿದೆ. ಪ್ರಕೃತಿ ಮತ್ತು ಮಹಿಳೆಯರ ಅದಮ್ಯ ಮನೋಭಾವಗಳ ಸಂಭ್ರಮ ನೀಡಲಿದೆ. ಈ ಸಂಗ್ರಹದಲ್ಲಿ ಪ್ರತಿಯೊಂದು ಆಭರಣವನ್ನು ಅಪಾರ ಕಾಳಜಿ ಮತ್ತು ನಿಖರತೆಯಿಂದ ರಚಿಸಲಾಗಿದೆ. ಇದು ಇಂದಿನ ಮಹಿಳೆಯರ ಶ್ರೇಷ್ಠತೆ ಹಾಗೂ ಅವರ ಬದ್ಧತೆಗೆ ಸಾಕ್ಷಿಯಾಗಲಿದೆ ಎಂದು ಇದೇ ಸಂದರ್ಭದಲ್ಲಿ ಅತಿಥಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ನ ಪುರಂದರ್ ತಿಂಗಳಾಯ, ಮುಸ್ತಫಾ, ರಾಘವೇಂದ್ರ ನಾಯಕ್, ತಂಜಿಮ್ ಶಿರ್ವಾ ಉಪಸ್ಥಿತರಿದ್ದರು. ಕವಿತಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿಘ್ನೇಶ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಇಂಥ ಎಕ್ಸಿಬಿಷನ್ ಇಡೋದ್ರಿಂದ ನಮ್ಮ ಹೆಣ್ಮಕ್ಳಿಗೆ ಒಂದು ಒಳ್ಳೆ ಅವಕಾಶ. ಯಾವ್ಯಾವ ಡಿಸೈನ್ಸ್ ಬಂದಿದೆ, ಏನು ಬಂದಿದೆ, ಎಲ್ಲಿ ಬಂದಿದೆ, ಹೆಂಗೆ ತಗೊಳ್ಬೋದು, ಮನೆಯವ್ರು ಕರ್ಕೊಂಡು ಬಂದು ನೋಡಿ ನಂಗೆ ಇಂಥದ್ದು ಬೇಕು, ಹೊಸ ಡಿಸೈನ್ ಇದಿದೆ, ಇದು ಬೇಕೇ ಬೇಕು ಅಂತ ಹಠ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದು. ಸೊ ನಾನು ಹೇಳೋದು, ಆ, ನಾವು ಬಂಗಾರ ಖರೀದಿ ಮಾಡ್ತೇವೆ, ಬಟ್ ಡೈಮಂಡ್ ಖರೀದಿ ಮಾಡುವಾಗ ಸ್ವಲ್ಪ ಯೋಚನೆ ಮಾಡ್ತೇವೆ, ಏನು ನಮ್ಮ ಹತ್ರ ಬಂಡವಾಳ ಅಷ್ಟು ಇದೆಯೋ ಇಲ್ವೋ. ಆದರೆ ಮಲಬಾರಲ್ಲಿ ನಿಮ್ಮ ಬಂಡವಾಳ ಎಷ್ಟೇ ಇರಲಿ, ಆ ಬಂಡವಾಳಕ್ಕೆ ಹೊಂದುವಂಥ ಐಟಮ್ಸ್ ಖಂಡಿತ ನಿಮಗೆ ಸಿಗತ್ತೆ. ಓಕೆ, ಮತ್ತೊಂದು ಮುಖ್ಯವಾಗಿ ಹೇಳಬೇಕಾಗಿರೋದು ಮಲಬಾರ್ ಅವರದ್ದು ಕೆಲವೊಂದಿಷ್ಟು ಕಾರ್ಯಕ್ರಮ. ಯಾವುದು? ಹೆಣ್ಮಕ್ಳಿಗೆ, ಬಡ ಹೆಣ್ಮಕ್ಳಿಗೆ ಮದುವೆಗೆ ಸಹಾಯ ಮಾಡುವಂಥದ್ದು, ಸ್ಕೂಲ್ ಅಥವಾ ಹೈಸ್ಕೂಲ್ಗಳಿಗೆ ಅಥವಾ ಕಾಲೇಜ್ಗಳಿಗೆ ಆ, ಸಣ್ಣ ಸಣ್ಣ ಸಸಿಗಳನ್ನು ನೀಡುವಂಥದ್ದು. ಅಂದರೆ ನಮ್ಮ ಪ್ರಕೃತಿಯ ಬಗ್ಗೆಯೂ ಅವರು ಎಷ್ಟು ಕಾಳಜಿ ಮಾಡ್ತಾರೆ ನೋಡಿ.
To be a part of this event. And uh, Malabar Gold to me is a symbol of purity and quality, and their designs is uh, always, uh, you know, there's no uh, compromise on the designs. So it's always a trusted brand for all of, for all of us here. And uh, uh, my mom has always been a loyal Malabar uh, customer over here, and no matter what the occasion is, we always come here to do all our uh, jewelry shopping. So yeah, and uh, and not just and one thing I really appreciate about the Malabar team is that they don't just focus on the business; they even uh, you know believe in uh, giving back to the society. Uh, we see it through their various C S R initiatives, through uh, the concept like Free Hunger and You know, they support.
It's like an everyday occasion. It's not like uh, it's confined to a, a greater occasion. But Malabar means it actually defines the heritage of Malabar. And uh, whenever we come to Malabar, we have not confined ourselves, you know, we are going to just buy this. But when we come to Malabar, for every other occasion, we have something here because the jewelry here in Malabar is made for us. And it's not like, you know, we are made for Malabar, but the jewelry here is made for us.